ರಾಜಕೀಯದಲ್ಲಿ ಪವನ್ ಕಲ್ಯಾಣ್ ಬ್ಯುಸಿ ಇದ್ದ ಹಿನ್ನೆಲೆ ಹರಿಹರ ವೀರಮಲ್ಲು ಸಿನಿಮಾ ಅರ್ಧಕ್ಕೆ ನಿಂತಿತ್ತು. ಈಗ ಪವನ್ ಕಲ್ಯಾಣ್ ಅವರು ಬಿಡುವು ಮಾಡಿಕೊಂಡು ಸಿನಿಮಾದ ಶೂಟಿಂಗ್ ಅನ್ನು ಮುಗಿಸಿಕೊಟ್ಟಿದ್ದಾರೆ. ಮೇ 9ರಂದು ಬಿಡುಗಡೆಯಾಗಬೇಕಾಗಿದ್ದ ಈ ಸಿನಿಮಾ ಜೂನ್ 12ರಂದು ರಿಲೀಸ್ ಆಗಲಿದೆ. ಇದನ್ನು ಚಿತ್ರತಂಡ ಅಧಿಕೃತವಾಗಿ ತಿಳಿಸಿದೆ. ಪವನ್ ಕಲ್ಯಾಣ್ ಕೊನೆಗೂ ಒಪ್ಪಿಕೊಂಡು ಸಿನಿಮಾವನ್ನು ಪೂರ್ಣಗೊಳಿಸಿದ್ದಾರೆ. ಯಶ್ಗೆ ಮಡದಿಯಾಗಿ ಕಾಜಲ್ ಅಗರ್ವಾಲ್ ಕಾಣಿಸಿಕೊಳ್ಳಲಿದ್ದಾರೆ. ಮಂಡೋದರಿ ಪಾತ್ರದಲ್ಲಿ ಮಗಧೀರ ಬಡಗಿ ನಟಿಸಲಿದ್ದಾರೆ. ಮೂಲಗಳ ಪ್ರಕಾರ ಈಗಾಗಲೇ ಕಾಜಲ್ ಮಂಡೋದರಿ ಪಾತ್ರಕ್ಕೆ ಲುಕ್ ಟೆಸ್ಟ್ ಕೊಟ್ಟಿದ್ದು, ಚಿತ್ರೀಕರಣದಲ್ಲೂ ಭಾಗಿಯಾಗಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಇನ್ನು ಸಿತಾರೆ ಜಮೀನ್ ಪರ್ ಚಿತ್ರದ ವಿರುದ್ಧ ಅಪಸ್ವರ ಎದ್ದಿದೆ. ಬಹಿಷ್ಕಾರದ ಕೂಗಿನ ನಡುವೆ ಸಿತಾರೆ ಜಮೀನ್ ಪರ್ ಚಿತ್ರದ ವಿರುದ್ಧ ಕೃತಿಚೌರ್ಯದ ಆರೋಪವನ್ನು ಕೂಡ ಮಾಡಲಾಗಿದೆ. 2 ವರ್ಷದ ಹಿಂದೆ ಅಂದರೆ 2023ರಲ್ಲಿ ಹಾಲಿವುಡ್ನಲ್ಲಿ ಒಂದು ಚಿತ್ರ ತೆರೆಗೆ ಬಂದಿತ್ತು. ಆ ಚಿತ್ರದ ಹೆಸರು ಚಾಂಪಿಯನ್ಸ್. ಇದೇ ಚಿತ್ರದ ಯಥಾವತ್ತು ನಕಲನ್ನು ಸಿತಾರೆ ಜಮೀನ್ ಪರ್ ಎನ್ನುವುದಕ್ಕೆ ಸದ್ಯಕ್ಕೆ ನಡೆಯುತ್ತಿರುವ ಚರ್ಚೆ. ಯಾಕೆಂದರೆ ಚಾಂಪಿಯನ್ಸ್ ಚಿತ್ರದ ಕಥಾಹಂದರ ಮತ್ತು ಸಿತಾರೆ ಜಮೀನ್ ಪರ್ ಚಿತ್ರದ ಕಥಾಹಂದರ ಎರಡು ಒಂದೇ. ವಿಶೇಷ ಚೇತನರ ಬಾಸ್ಕೆಟ್ಬಾಲ್ ತಂಡಕ್ಕೆ ತರಬೇತಿಯನ್ನು ಅಮೀರ್ ಖಾನ್ ನೀಡುತ್ತಾರೆ. ಆ ಸಿನಿಮಾದಲ್ಲೂ ಕೂಡ ಇದೇ ಕಥಾಹಂದರ ಇತ್ತು. ಈ ಎರಡು ಚಿತ್ರಗಳ ಟ್ರೇಲರ್ಗಳನ್ನು ನೋಡಿದರೆ ಚಾಂಪಿಯನ್ ಚಿತ್ರದ ಯಥಾವತ್ತು ನಕಲನ್ನು ಅಮೀರ್ ಖಾನ್ ಮಾಡಿದ್ದಾರೆ.